ಅಲ್ಲ, ರಾಮ ಬಿಜೆಪಿ ಒಂದ ರಾಮವ ದೇವರು. ಬಿಜೆಪಿ ಒಬ್ರು, ಕಾಂಗ್ರೆಸ್ನವ್ರು ಒಬ್ರಿಗೆ ಇರ್ತಾರ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲ ಮನುಷ್ಯನಿಗೆ ಒಬ್ಬರೇ ದೇವರು. ಎಲ್ಲ ಮನುಷ್ಯನಿಗೆ ರಾಮ, ಎಲ್ಲರಿಗೆ ದೇವರು. ಕಾಂಗ್ರೆಸ್ನವ್ರಿಗೆ ಬೇರೆ, ಬಿಜೆಪಿ ಬೇರೆ ದೇವರಲ್ಲ. ಅವ್ರು ರಾಮನ್ ಮುಂದಿಟ್ಕೊಂಡು ಓಟ್ ಕೇಳ್ತಾರ ಹೊರತು ಅಭಿವೃದ್ಧಿ ಮಾಡಿ ಓಟ್ ಕೇಳಲ್ಲ. ರಾಮ್ ನನಗೆ ಬೇಕು, congress ನನಗೆ ಬೇಕು, bjp ನನಗೆ ಬೇಕು. ಹೌದಾ? ಏನ್ ಅಭಿವೃದ್ಧಿ ಮಾಡ್ಯಾರ ಅಂತ ತೋರ್ಸಿ ಫಸ್ಟ್.
ರಾಮುಲು ಟೈಮಲ್ಲಿ ಏನು ಅಭಿವೃದ್ಧಿ ಆಗಿಲ್ವ?
ಏನಲ್ಲ, ಮೂರ್ ಮೂರು ಜನ ಸಚಿವರಿದ್ರೆ ಏನು ಅಭಿವೃದ್ಧಿ ಆಗಿಲ್ಲ. ಯಾವ ಒಂದು ತಾಲೂಕು ಅಭಿವೃದ್ಧಿ ಮಾಡಿಲ್ಲ.
ಒಂದು ಅಡಿಗಲ್ ಇಟ್ಟಿಲ್ಲ ಸರ್, ಊರು ಒಳಗೆ ಒಂದು ಅಡಿಗಲ್ ಇಟ್ಟಿಲ್ಲ ಗೊತ್ತಾ? ಅವರು ಪ್ರತಿಯೊಂದು ಶಾಸಕರು ಗೆದ್ದು ಹೋಗಿದಾರ ಬಳ್ಳಾರಿಗೆ, ಒಂದು ಅಡಿಗಲ್ ಇಟ್ಟಿಲ್ಲ ಗೊತ್ತಾ ಅವರು? ಬರ್ರಿ, ಬೇಕಾದ್ರೆ ಹಳ್ಳಿಗಳಿಗೆ ಬರ್ರಿ, ನಮ್ಮ ಕಡೆ ಎಲ್ಲ.
ತುಂಗಭದ್ರಾ ನದಿ ನೀರು ಇಡೀ ಬಳ್ಳಾರಿಗೆ ನೀರಾವರಿ ಆಗ್ಬೋದು ಮನಸ್ಸು ಮಾಡಿದ್ರೆ. ಇದು ಬೇರೆ ಕಡೆಗೆ ಹರ್ಕೊಂಡು ಹೋಗೋದು ಹೊರತು ಬಳ್ಳಾರಿಗೆ ಏನು ಉಪಯೋಗ ಇಲ್ಲ. ಹಿಂದ್ಲಿ ತಾಲೂಕು, ಕೂಡ್ಲಿಗಿ ತಾಲೂಕು, ಅಗರಿಬೊಮ್ಮನಹಳ್ಳಿ ತಾಲೂಕು, ಹಡಗಲಿ ತಾಲೂಕು, ಹರಪನಹಳ್ಳಿ ತಾಲೂಕು ಎಲ್ಲ ನೀರಾವರಿ ಮಾಡ್ಬೋದು. ಏನ್ ಮಾಡಿದಾರೆ ಅವ್ರ ಅಭಿವೃದ್ಧಿನ? ಏನಿಲ್ಲ, ಎಲ್ಲ ಶೂನ್ಯ. ಬಟ್ ಬರೋದೇ ಪೂರ್ತಿ congress.